ಯಾರು ನೀನು?
ನಾನು ದೆವ್ವ.
ದೆವ್ವ ಅಂದ್ರೆ ನನ್ನ ರೂಮಲ್ಲಿ ಏನ್ ಕೆಲಸ ನಿನ್ಗೆ?
ನಾನು ಆರು ತಿಂಗಳಿಂದ ಇಲ್ಲೇ ಇರೋದು.
ಹೌದಾ? ತಡಿ ಮಾಡ್ತೀನಿ ನಿನ್ಗೆ. ಆರು ತಿಂಗಳಿಂದ ಇದೆಯಾ ನೀನು? ಕೂತ್ಕೋ. ಆರು ತಿಂಗಳಿಂದ ಇದೆಯಾ ನೀನು? ಬೆಂಗಳೂರಿನಲ್ಲಿ ಆರು ಸಾವಿರ ತಿಂಗಳಿಗೆ ಬಾಡಿಗೆ. ಆರು ತಿಂಗಳಿಂದ ಪುಕ್ಸಟೆ ಇದೆಯಾ ನೀನು? ಆರೊಂದ್ಲ ಆರು, ಆರು ಎರಡು ಹನ್ನೆರಡು, ಆರು ಮೂರು ಹದಿನೇಳು.
ಹೇ, ಹದಿನೆಂಟು ಹದಿನೆಂಟು.
ಏಯ್, ಮುಚ್ಚು ಬಾಯ್.
ಹ್ಮ್.
ಹದಿನೇಳು ಸಾವಿರ ಬಾಡಿಗೆ ಕೊಡ್ಬೇಕು ನೀನು.
ಹಾ,
ಹೇಳಿ ಇವಾಗ ಯಾವಾಗ ಕೊಡ್ತೀಯಾ?
ಬರೋ ತಿಂಗಳು ಕೊಡ್ತೀನಿ.
ಹ್ಮ್, ಮಿಸ್ ಮಾಡ್ಬೇಡ.
ಹಾ
ಅಡಿಗೆ ಮಾಡಕ್ ಗೊತ್ತಾ ನಿನ್ಗೆ?
ಹಾ ಹಾ.
ಚಪಾತಿ?
ಪಲ್ಯ.